ಕಂಪನಿಗಳ ಕಂಪನಿಗಳು ಅಂತ ಹೇಗೆ ಕನ್ಸಿಡರ್ ಮಾಡ್ತೀರಾ?
ಸರ್, ಯಾವ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದು ರೂಲ್ಸ್ ಬಿಟ್ಟಿದೆ ಅದನ್ನು ಫಾಲೋ ಮಾಡ್ತಾ ಇಲ್ಲ, ಅದನ್ನು ಪರಿಶೀಲನೆ ಮಾಡಬೇಕು. ಆ ಕಂಪನಿಗಳೆಲ್ಲ ಇಲ್ಲಿಗಲ್ ಕಂಪನಿಗಳ ಲೆಕ್ಕದಲ್ಲಿ ಬರುತ್ತೆ. ಯಾರು ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ರೂಲ್ಸ್ ಬಿಡುಗಡೆ ಮಾಡಿದ್ದಾರೆ, ಡೈರೆಕ್ಟ್ ಸೆಲ್ಲಿಂಗ್ ರೂಲ್ಸ್ ಅಂತ ಹೇಳಿ ಕನ್ಸ್ಯೂಮರ್ ಅಫೇರ್ಸಲ್ಲಿ, ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ, ಆ ಕಂಪನಿಗಳು ಲೀಗಲ್ ಅಡಿಯಲ್ಲಿ ಬರುತ್ತೆ. ಅದನ್ನು ಬೈಫರ್ಕೇಶನ್ ಮಾಡಿ ಜನರಿಗೆ ಅರಿವು ಮೂಡಿಸ್ಬೇಕು, ಆವಾಗ ಅನ್ಯಾಯ ಮೋಸ ಕಡಿಮೆ ಆಗುತ್ತೆ. ಇದನ್ನ ನಾನು ಮಾಡ್ತಾ ಇದ್ದೀನಿ, ಬಟ್ ನನ್ನ ಕಡೆಯಿಂದ ಜಾಸ್ತಿ ಮಾಡೋದಕ್ಕಾಗ್ತಾ ಇಲ್ಲ. ಇವತ್ತು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಇನ್ನು ಮೀಡಿಯಾ ಕಡೆಯಿಂದನೂ, ಪೊಲೀಸ್ ಅವ್ರ ಕಡೆಯಿಂದ, ಲಾಯರ್ ಅವ್ರ ಕಡೆಯಿಂದ ಎಲ್ಲ ಇದನ್ನ ಪ್ರಚಾರ ಹೋಗಿ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಹೋದ್ರೆ ನಾವು ಇಂಥ ಕಡಿವಾಣ ಹಾಕ್ಬೋದು ಇಂಥ ತಪ್ಪು ಕಂಪನಿಗಳಿಗೆ.
ಅಂದರೆ ನಿಮ್ಮ ಅನಿಸಿಕೆ ಪ್ರಕಾರ ಈಗ ಆ, ಸಮಾಜದಲ್ಲಿ ಏನೆಲ್ಲ ಕೆಲಸಗಳು ನಡೀತಾ ಇದೆ, ಅದರಲ್ಲಿ ಲೀಗಲ್ಲು ಮತ್ತು ಇಲ್ಲೀಗಲ್ ಅಂತ ಇರುತ್ತೆ. ಅದೇ ರೀತಿ ಡೈರೆಕ್ಟ್ ಸೆಲ್ಲಿಂಗಲ್ಲೂ ಕೂಡ ಲೀಗಲ್ ಮತ್ತು ಇಲ್ಲೀಗಲ್ ಅಂತ ಇರುತ್ತೆ. ಸೊ ನೀವು ಲೀಗಲ್ ಕಂಪನಿಗಳನ್ನು ಏನು ಪ್ರಚಾರಕ್ಕೆ ತಂದು, ಸೊ ಡೈರೆಕ್ಟ್ ಸೆಲ್ಲಿಂಗ್ ಮಾಡ್ತಿರುವಂಥ ಎಷ್ಟೋ ಜನರಿಗೆ ನೀವು ಸಪೋರ್ಟ್ ಮಾಡೋಕ್ಕೆ ಬಯಸ್ತಾ ಇದ್ದೀರಾ.
ಹಾ ಸರ್, ಕರೆಕ್ಟಾಗಿ ಹೇಳಿದ್ರಿ. ನೋಡಿ, ಈಗ ಎಲ್ಲದರಲ್ಲೂ ಲೀಗಲ್ ಇಲ್ಲೀಗಲ್ ಅಂತ ಇರುತ್ತೆ. ಓಕೆ, ಸೊ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಒಳ್ಳೆಯವರು ಕೆಟ್ಟವರು ಅಂತ ಇರ್ತಾರೆ. ಅದೇ ರೀತಿ ನೆಟ್ವರ್ಕ್ ಇಂಡಸ್ಟ್ರಿಯಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದಾರೆ, ಒಳ್ಳೆ ಕಂಪನಿ ಕೆಟ್ಟ ಕಂಪನಿ ಅಂತಲೂ ಇದೆ. ಈಗ ಸಮಯ ಬಂದಿದೆ, ಒಳ್ಳೆ ಕಂಪನಿ ಯಾವುದು, ಒಳ್ಳೆ ಜನ ಯಾರು, ಕೆಟ್ಟವ್ರು ಯಾರು ಅಂತಂದೇಳಿ ನಾವು ಸಂಶೋಧನೆ ಮಾಡಿ ತೀರ್ಮಾನ ಮಾಡಿ ಕರೆಕ್ಟ್ ಇರೋದನ್ನು ಪ್ರಮೋಟ್ ಮಾಡಿ ಅವರಿಗೆ ಸಪೋರ್ಟ್ ಮಾಡುವಂಥದ್ದು. ಸೊ ನಾನು ಇದನ್ನು ಇನಿಷಿಯೇಷನ್ ತಗೊಂಡು ನಾನು ಮಾಡ್ತಾ ಇದ್ದೀನಿ.
ಏನು ಅನ್ಸುತ್ತೆ ಸರ್ ನಿಮಗೆ, ಭಾರತ ಸರ್ಕಾರ ಇದಕ್ಕೆ ಏನಾದರೂ ಸಮ್ಮತಿ ಕೊಡ್ಬೋದಾ ನಿಮ್ಮ ಈ ಪರಿಶ್ರಮಕ್ಕೆ, ನೀವೇನೀಗ ಸ್ಟೆಪ್ ತಗೊಂಡಿದ್ದೀರಾ ಅದಕ್ಕೆ?
ಸರ್, ಭಾರತ ಸರ್ಕಾರ ಖಂಡಿತ ಇದ್ರ ಹತ್ರ ಗಮನ ಕೊಟ್ಟಿದೆ. ಭಾರತ ಸರ್ಕಾರ ಗಮನ ಕೊಡ್ಲಿಲ್ಲ ಅಂದ್ರೆ ರೂಲ್ಸೇ ಬರ್ತಾ ಇರಲಿಲ್ಲ ನಮಗೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ. ಸೊ ಭಾರತ ಸರ್ಕಾರ ಗಮನ ಕೊಟ್ಟಿದೆ, ಪಾರ್ಲಿಮೆಂಟಲ್ಲಿ ಇದು ಚರ್ಚೆ ನಡೀತಾ ಇದೆ. ದೊಡ್ಡ ದೊಡ್ಡ ದಿಗ್ಗಜರು, ಎಕನಾಮಿಸ್ಟು ಮತ್ತೆ ಜಿ ಡಿ ಪಿ ಸ್ಟಡಿ ಮಾಡೋರು ಪ್ರತಿಯೊಬ್ಬರು ನೇರ ಮಾರುಕಟ್ಟೆ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ನೇರ ಮಾರುಕಟ್ಟೆ ಎರಡ್ ಸಾವಿರದ ಇಪ್ಪತ್ತರ ಈಚೆಗೆ ಹದಿನೈದನೇ ಸ್ಥಾನದಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೊಂದನೇ ಸ್ಥಾನ ಬಂದಿದೆ. ಅಂದ್ರೆ ರೆವಿನ್ಯೂ ಭಾರತದಲ್ಲಿ ಜಾಸ್ತಿ ಆಗ್ತಾ ಇದೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಿಂದ ಅಂತ. ಸೊ ಹಾಗಾಗಿ ಭಾರತ ಸರ್ಕಾರ ಗಮನ ಕೊಟ್ಟಿದೆ. ನಾನು ಹೇಳೋದು ಇನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಮ್ಮ ಡಿಸ್ಟಿಕ್ ಲೆವೆಲಿಗೂ, ತಾಲೂಕ್ ಲೆವೆಲ್ಗೂ, ಹೋಬ್ಳಿ ಲೆವೆಲಿಗೂ ಇದು ರೀಚ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಆವಾಗ ಇನ್ನೂ ಜನರಿಗೆ ಅವೇರ್ನೆಸ್ ಬರುತ್ತೆ, ಇನ್ನೂ ಒಳ್ಳೆ ಆಕ್ಟಿವಿಟಿ ನಡೆಯುತ್ತೆ. ಸೊ ಇದರಿಂದ ನಾವು ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳ್ತೀವಲ್ಲ, ಸೊ ನಿರುದ್ಯೋಗಿತ ತೆಗಿಯೋಕೆ ಸಾಧ್ಯ ಇಲ್ಲ ಅಂತೀವಲ್ಲ, ಖಂಡಿತ ಇದರಿಂದ ತೆಗಿಬೋದು. ಬಟ್ ಮೋಸನೂ ನಡೀತಾ ಇದೆ, ಅವ್ರಿಗೆ ಹಿಡಿಬೇಕು ನಾವು ಅಷ್ಟೇ. ಮೋಸ ನಡೀತಾ ಇದೆ.
ಸೊ ಈಗೇನು ಚೈನ್ ಲಿಂಕ್ ಅಂತೇಳಿ ಕಂಪ್ನಿ, ಈಗ ಎಷ್ಟೋ ಕಂಪ್ನಿಗಳು ಜನರಿಗೆ ಮೋಸ ಮಾಡ್ತಾ ಇದೆ. ಸೊ ಆ ಎಷ್ಟೋ ಕಂಪ್ನಿಗಳಿಗೆ ಕಂಪ್ ಗೌರ್ಮೆಂಟಿಂದ ಕಡಿವಾಣ ಕೂಡ ಹಾಕಿದೆ. ಸೊ ಮುಂದಿನ ದಿನಗಳಲ್ಲಿ ಆ ಥರದ ಕಂಪ್ನಿಗಳು ತಯಾರು ಆಗ್ದೇ ಇರೋ ಥರನೇ ಏನಾದರೂ ಮಾಡ್ಬೋದಾ ಗೌರ್ಮೆಂಟ್ ಮುಖಾಂತರ?
ಸರ್ ನೋಡಿ, ತಯಾರು ಆಗದೆ ಇರೋದು ಅಂತಂದ್ರೆ ಈಗ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಸರ್ಕಾರಕ್ಕೆ ಯಾರು ಲೀಗಲ್ ಮಾಡ್ತಾರೆ, ಯಾರು ಇಲ್ಲೀಗಲ್ ಮಾಡ್ತಾರೆ ಗೊತ್ತಾಗೋದಿಲ್ಲ. ಲೀಗಲ್ ಪೇಪರ್ಗಳನ್ನ ಮಾಡಿಸ್ತಾರೆ, ಕಾರ್ಯವನ್ನ ಶುರು ಮಾಡ್ತಾರೆ, ಅವ್ರ ಆಕ್ಟಿವಿಟೀಸ್ನ ಮಾಡ್ತಾರೆ. ಈಗ ನಾವು ನಮ್ಮ ಆಡು ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಡಿ ಎಲ್ ತಗೋಬೇಕಾದ್ರೆ ಡ್ರಂಕ್ ಅಂಡ್ ಡ್ರೈವ್ ಮಾಡ್ತಾ ಇರಲ್ಲ, ಡಿ ಎಲ್ ತಗೊಂತಾರೆ, ಆಮೇಲೆ ಡ್ರಂಕ್ ಅಂಡ್ ಡ್ರೈವ್ ಸ್ಟಾರ್ಟ್ ಮಾಡ್ತಾರೆ, ಆ ಥರ. ಸೊ ಸರ್ಟಿಫಿಕೇಟ್ ತಗೋಬೇಕಾದ್ರೆ ಲೀಗಲ್ ಆಗಿ ಮಾಡ್ತೀವಿ ಅಂತ ತಗೊಂತಾರೆ, ಆಮೇಲೆ ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನ ಮಾಡ್ತಾರೆ. ಇದನ್ನ ನಮ್ಮ ಜನರು ಎಚ್ಚರಗೊಳ್ಬೇಕು. ಇದರಿಂದ ಸರ್ಕಾರ, ಪೊಲೀಸ್ ಏನು ಮಾಡೋಕ್ಕಾಗಲ್ಲ, ಮೀಡಿಯಾದವ್ರು ಏನು ಮಾಡೋಕ್ಕಾಗಲ್ಲ. ನಮ್ಮ ಜನರು ಎಚ್ಚರಗೊಳ್ಬೇಕು, ಯಾರು ತಪ್ಪು ಮಾಡ್ತಾ ಇದಾರೆ ಅಂತ. ನಮ್ಮ ಜನರು ಎಚ್ಚರಗೊಳ್ಬೇಕು ಅಂದ್ರೆ ನಮ್ಮ ಜನರು ಜಾಣರಾಗ್ಬೇಕು. ನಮ್ಮ ಜನರು ಜಾಣರಾಗ್ಬೇಕು ಅಂತಂದು ಹೇಳಿದ್ರೆ ಭಾರತ ಸರ್ಕಾರ ಬಿಟ್ಟಿರೋ ರೂಲ್ಸ್ ಪ್ರತಿಯೊಬ್ರು ಓದ್ಬೇಕು, ಪ್ರತಿಯೊಬ್ರು ತಿಳ್ಕೊಬೇಕು, ಈ ರೀತಿ ಈವೆಂಟ್ಸ್ ಗಳನ್ನ ಅಟೆಂಡ್ ಆಗ್ಬೇಕು, ತಿಳ್ಕೊಬೇಕು. ಅವಾಗ ಏನಾಗುತ್ತೆ, ಪ್ರತಿಯೊಬ್ಬ ಪ್ರಜೆನೂ ಜಾಣ ಆದ ಅಂತ ಹೇಳಿದ್ರೆ ಮೋಸ ಮಾಡೋ ಕಂಪನಿ ಯಾವ್ದು ಅಂತ ಆಟೋಮೆಟಿಕಲಿ ಗೊತ್ತಾಗುತ್ತೆ. ಆಗ ನಾವು ಸರ್ಕಾರಕ್ಕೆ ದೂರು ಕೊಟ್ರೆ ಆಗ ಸರ್ಕಾರ ಆಕ್ಷನ್ ತಗೊಳುತ್ತೆ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ, ವಿದ್ಯಾವಂತರಿಗೆ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲ ಅನ್ನುವಂಥದ್ದು ಎಷ್ಟೋ ಜನರ ಮಾತಿದೆ, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ವಿದ್ಯಾವಂತರಿಗೆ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲ ಅನ್ನೋದು ಇದೊಂದು ತಪ್ಪು ಕಲ್ಪನೆ. ಯಾರಿಗೆ ಬಂದಿದೆ ಅಂತಂದು ಹೇಳಿದ್ರೆ ಯಾರಿಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ ಬಂದಿದೆ. ಇವತ್ತು ನಾನೊಬ್ಬ ವಿದ್ಯಾವಂತ, ನಾನು ಕೆಮಿಕಲ್ ಇಂಜಿನಿಯರಿಂಗ್ ಅನ್ನು ಪಡೆದಿದ್ದೇನೆ, ಓಕೆ, ಡಾಕ್ಟರೇಟ್ ಕೂಡ ಆಗಿದೆ ನಂದು. ಸೊ ನಾನು ಪಿ ಜಿ ಡಿಪ್ಲೊಮಾ ಮಾಡಿದ್ದೆ. ಇಷ್ಟೆಲ್ಲ ವಿದ್ಯಾವಂತರು ಇದ್ದು ನಾನು ಯಾಕೆ ಡೈರೆಕ್ಟ್ ಸೆಲ್ಲಿಂಗ್ ಅನ್ನ ಸಪೋರ್ಟ್ ಮಾಡ್ತಾ ಇದ್ದೀನಿ, ಯಾಕೆ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಬೆಳಿಬೇಕು ಅಂತಿದ್ದೀನಿ, ಯಾಕೆ ಡೈರೆಕ್ಟ್ ಸೆಲ್ಲಿಂಗ್ ಬೆಳೆಸ್ಬೇಕು ಅಂತಿದ್ದೀನಿ ಅಂದ್ರೆ ಇದು ಒಂದು ಅದ್ಭುತವಾದಂಥ ಇಂಡಸ್ಟ್ರಿ. ಯಾರು ಆ ಇಂಡಸ್ಟ್ರಿ ಒಳಗಡೆ ಇಳಿಯೋದಿಲ್ವೋ, ತಿಳ್ಕೊಳೋದಿಲ್ವೋ ಅಲ್ಲಿವರೆಗೂ ಡೈರೆಕ್ಟ್ ಸೆಲ್ಲಿಂಗ್ ಪವರ್ ಏನು ಅಂತ ಡೈರೆಕ್ಟ್ ಜನರಿಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವಿದ್ಯಾವಂತರು ಅವಿದ್ಯಾವಂತರು ಅನ್ನೋ ಪ್ರಶ್ನೆನೇ ಬರಲ್ಲ. ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು. ಈ ಈಗಿನ ದಿನದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ರೂಲ್ಸ್ ಬಂದ ಆದ ನಂತರ ವಿದ್ಯಾವಂತರು ಇದರಲ್ಲಿ ಜಾಸ್ತಿ ಬರ್ತಾ ಇದ್ದಾರೆ. ಶೇಕಡ ಐವತ್ಮೂರು ಪರ್ಸೆಂಟ್ ಮಹಿಳೆಯರು ಇದರಲ್ಲಿ ಭಾಗವಹಿಸಿದ್ದಾರೆ, ಎಲ್ಲರೂ ವಿದ್ಯಾವಂತರೇ ಇದ್ದಾರೆ. ಸೊ ಹಾಗಾಗಿ ವಿದ್ಯಾವಂತರು ಕೂಡ ಮಾಡ್ಬೋದು, ಅವಿದ್ಯಾವಂತರು ಕೂಡ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ಬೋದು.
Thank you sir. ನಿಮ್ಮ ಕಾರ್ಯ ಏನಿದೆ ಇದು ಬಾನೆತ್ತರಕ್ಕೆ ಬೆಳೆಯಲಿ, ಇಡೀ ಭಾರತ ಅಲ್ಲ ಪ್ರಪಂಚನೇ ನಿಮ್ಮ ಕಡೆ ತಿರುಗಿ ನೋಡೋ ಥರ ಆಗಲಿ. Thank you sir.
Thank you sir. ಇದಕ್ಕೆಲ್ಲ ಮೀಡಿಯಾದವ್ರು ಸಪೋರ್ಟ್ ಬೇಕು, ನಿಮ್ಗೆ ಸಹಾಯ ಬೇಕು. ನಾವು ಒಳ್ಳೆಯದನ್ನ ಪ್ರಮೋಟ್ ಮಾಡೋಣ, ಕೆಟ್ಟದನ್ನ ಹೋರಾಟ ಮಾಡಿ ನಿಲ್ಸೋಣ. ಓಕೆ, ಸಮಾಜಕ್ಕೆ ಒಂದು ಸಮಾಜಮುಖಿ ಕೆಲಸ ಮಾಡೋಣ.
Thank you.
Thank you very much.
ಖಂಡಿತ.
Thank you.